ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಮೂರು ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ. ರೀಸೆಂಟ್ ಆಗಿ ಬಂದಿರುವಂತಹ ಅಪ್ಡೇಟ್ ಗೃಹಲಕ್ಷ್ಮಿ ಮತ್ತೆ ಗೃಹ ಜ್ಯೋತಿ ಶಕ್ತಿ ಯೋಜನೆ ಉಚಿತ ಬಸ್ ಪ್ರಯಾಣದ ಬಗ್ಗೆ. ಮೊದಲನೇದು ಉಚಿತ ಬಸ್ ಪ್ರಯಾಣದ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಈಗ ಒಂದು ಸರ್ಕಾರದಿಂದ ಹೊಸ ಆದೇಶ ಬರ್ತಾ ಇದೆ. ನೀವು ಆಧಾರ್ ಕಾರ್ಡ್ ತೋರಿಸಿ ಉಚಿತ ಬಸ್ ಪ್ರಯಾಣ ಮಾಡ್ತಾ ಇದ್ರಲ್ಲ ಮಹಿಳೆಯರು, ಇನ್ನು ಮುಂದೆ ನೀವು ತಗೊಂಡೋಗಿರೋ ಲಗೇಜಿಗೆ ಟಿಕೆಟ್ ಅನ್ನ ತೆಗಿಸ್ಬೇಕು. ಸಣ್ಣ ಪುಟ್ಟ ಲಗೇಜಿಗಲ್ಲ, ಸ್ವಲ್ಪ ದೊಡ್ಡದಾಗಿದೆ, 5 ಕೆಜಿ ಮೇಲೆ 10 ಕೆಜಿ ಈ ತರ ಇದೆ ಅನ್ನುವಂತ ಲಗೇಜಿಗೆ ಕಂಡಕ್ಟರ್ ಟಿಕೆಟ್ ಚಾರ್ಜ್ ಮಾಡ್ತಾರೆ, ಅದನ್ನ ನೀವು ಕೊಡ್ಬೇಕು. ಜಗಳ ಮಾಡಬೇಡಿ, ನಮ್ದು ಫ್ರೀ ಇದೆ ಅಂತ. ಇದು ರೂಲ್ಸ್ ಮುಖ್ಯಮಂತ್ರಿಗಳೇ ಆದೇಶವನ್ನ ಮಾಡಿದ್ದಾರೆ. ಇದು ನಿಮ್ ತಲೆಯಲ್ಲಿ ಇರ್ಲಿ, ಕಾಲಲ್ಲಿ ಇಟ್ಕೋತೀನಿ ಪಕ್ಕದಲ್ಲಿ ಇಟ್ಕೋತೀನಿ ಅನ್ನೋ ಹಾಗಿಲ್ಲ. ಇನ್ನ ನೀವು ಟಿಕೆಟ್ ಅನ್ನ ಕೇಳಿ ತಗೋಬೇಕು. ಈಗ ಏನಾದ್ರೂ ತಗೊಂಡಿರ್ಲಿಲ್ಲ ಅಂತಂದ್ರೆ ಕಂಡಕ್ಟರ್ ಮೇಲೆ ಈ ಆಪಾದನೆ ಬರಲ್ಲ, ನೀವೇ ದಂಡ ಕಟ್ಟಬೇಕಾಗುತ್ತೆ. ಟಿಕೆಟ್ ಅನ್ನ ಕೇಳಿ ತಗೊಳ್ಳಿ. ಇನ್ನ ಸೆಕೆಂಡ್ ಒನ್, ಗೃಹ ಜ್ಯೋತಿ ಯೋಜನೆಯಲ್ಲಿ ಸುಳ್ಳು ಡಾಕ್ಯುಮೆಂಟ್ಸ್ ಅನ್ನ ತೋರಿಸಿ ಯಾರ್ದೋ ಮೀಟರ್ಗೆ ಯಾರ್ದೋ ಆಧಾರ್ ಕಾರ್ಡ್ ಈ ರೀತಿಯಾಗಿ ಮಾಡಿ ಸರ್ಕಾರಕ್ಕೆ ಮೋಸ ಮಾಡಿ ಇಲ್ಲಿ ತನಕ ಉಚಿತ ಕರೆಂಟ್ ತಗೊಂಡವ್ರ ಮೇಲೆ ಆಕ್ಷನ್ ತಗೊಳ್ತೀವಿ, ಅವ್ರದೆಲ್ಲ ತೆಗಿತಿದೀವಿ ಅಂತ ಕೂಡ ವೆರಿಫಿಕೇಶನ್ಸ್ ನಲ್ಲಿ ಹೇಳ್ತಾ ಇದ್ದಾರೆ. ಇಂದಿನ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದೇ ಮನೇಲಿ ಎರಡು ಮೂರು ರೇಷನ್ ಕಾರ್ಡ್ ಇಟ್ಕೊಳ್ಳೋದು, ಅತ್ತೆದೊಂದು ಸೊಸೆಯರ್ ಒಂದಿಬ್ರು ಇರ್ತಾರೆ, ಅವ್ರದ್ದು ಸಪರೇಟ್ ಮಾಡಿ ಒಂದೇ ಮನೇಲೆ ಇರ್ತಾರೆ, ಒಟ್ಟಿಗೆ ಇರ್ತಾರೆ, ಎರಡು ಮೂರು ರೇಷನ್ ಕಾರ್ಡ್ ಇಟ್ಕೊಂಡು ಹಣ ತಗೊಳ್ತಾ ಇರ್ತಾರೆ ಒಂದೇ ಮನೇಲೇನೆ. ಇಂಥದ್ದು ಕೂಡ ನಾವು ಕ್ಯಾನ್ಸಲ್ ಮಾಡ್ತೀವಿ, 11ನೇ ಕಂತಿಂದ ಒಬ್ರಿಗೆ ಮಾತ್ರ ಹಾಕ್ತೀವಿ ಆ ಮನೆಯಲ್ಲಿ ಅಂತ ಹೇಳಿದ್ದಾರೆ. ಸೊ ಇದು ರೀಸೆಂಟ್ ಆಗಿ ಬಂದಿರುವಂತ ಅಪ್ಡೇಟ್ ಆಗಿರುತ್ತೆ. 11ನೇ ಕಂತಿನ ಹಣ ಇನ್ನ ಎಲ್ರಿಗೂ ಬರ್ತಾನೆ ಇಲ್ಲ. ಸಪೋಸ್ ನಿಮಗೆ ಬಂದಿತ್ತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಟ್ರೆಜರಿಗಂತೂ ದುಡ್ಡು ಹಾಕಿದಾರಂತೆ, ಬಟ್ ಎಲ್ರಿಗೂ ಬರ್ಲಿಕ್ಕೆ ಇನ್ನೂ ಸ್ಟಾರ್ಟೇ ಆಗಿಲ್ಲ. ಕಂಪ್ಲೀಟ್ ಆಗಿ ಮಾಹಿತಿ ಸಿಕ್ಕಾಗ ತಿಳಿಸ್ಕೊಡ್ತೀನಿ. Thank you.